ಮೊನ್ನೆ Rajyasabha ಚುನಾವಣೆ ಫಲಿತಾಂಶ ಪ್ರಕಟವಾಗ್ತಾ ಇದ್ದಂತೆ ಗೆಲುವು ಸಾಧಿಸಿದ Congress ನ ಸೈಯದ್ ನಾಸಿರ್ ಹುಸೇನ್ ಬೆಂಬಲಿಗರು ವಿಧಾನಸೌಧದ ಮೊಗಸಾಲೆಯಲ್ಲೇ Pakistan Zindabad ಘೋಷಣೆಯನ್ನು ಕೂಗಿದ್ದಾರೆ ಎಂಬ BJP ಆರೋಪ ಮಾಡಿದ್ದು, Congress ಮತ್ತು BJP ಪಕ್ಷಗಳ ನಡುವೆ ವಾಕ್ಸಮರ ತೀವ್ರಗೊಂಡಿದೆ. ನಿನ್ನೆ BJP Karnataka ತಮ್ಮ ಎಕ್ಸ್ ಖಾತೆಯಲ್ಲಿ ಹಾಕಿರುವಂತಹ ಒಂದು ಪೋಸ್ಟ್ Congress ನ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಅವಹೇಳನಕಾರಿ ಪೋಸ್ಟ್ ಡಿಲೀಟ್ ಮಾಡದಿದ್ರೆ Congress ಪಕ್ಷ ಕಠಿಣ ಕಾನೂನು ಕ್ರಮ ಜರುಗಿಸೋದು ನಿಶ್ಚಿತ ಅಂತ ರೀಟ್ವೀಟ್ ಮಾಡಿ ಎಚ್ಚರಿಕೆಯನ್ನ ನೀಡಿದೆ. ನಿನ್ನೆ ಮಧ್ಯಾಹ್ನ ಟ್ವೀಟ್ ಮಾಡಿರುವಂತಹ BJP, ಭಾರತದಲ್ಲಿ ಪಾ"ಕೈ ಸ್ಥಾನವನ್ನ ಬೆಂಬಲಿಸುವವರ ಕೈಗಳನ್ನ ಹೆಡೆಮುರಿ ಕಟ್ಟಿ ಅಂತ ಅಂದಿದೆ ಹಾಗೂ ಕೈ ಸಿಂಬಲ್ನಲ್ಲಿ ಪಾ"ಕೈ ಸ್ಥಾನ ಅಂತ ವಿಶೇಷ ಪೋಸ್ಟರ್ ಪ್ರಕಟಿಸಿದೆ. ನೀವು ದೂರು ದಾಖಲಿಸೋದು Pakistan ದಲ್ಲೋ ಅಥವಾ ಭಾರತದಲ್ಲೋ ಅಂತ Congress ಅನ್ನ ಪ್ರಶ್ನೆ ಮಾಡಿದೆ. ಅದನ್ನೇ ರೀಟ್ವೀಟ್ ಮಾಡಿರುವಂತಹ Congress, ಈ ಅವಹೇಳನಕಾರಿ ಪೋಸ್ಟ್ ಡಿಲೀಟ್ ಮಾಡದಿದ್ರೆ Congress ಪಕ್ಷ ಕಠಿಣ ಕಾನೂನು ಕ್ರಮ ಜರುಗಿಸೋದು ನಿಶ್ಚಿತ ಅಂತ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಇನ್ನು ಸ್ನೇಹಿತರೆ, ವಿಧಾನಸೌಧದಲ್ಲಿ Congress ನ ನೂತನ ಸದಸ್ಯ ನಾಸಿರ್ ಹುಸೇನ್ Rajyasabha ಗೆ ಪ್ರವೇಶ ಮಾಡ್ತಾ ಇದ್ದಂತೆ ಅವರ ಬೆಂಬಲಿಗನೊಬ್ಬ ಘೋಷಣೆ ಕೂಗಿರೋದು ಈಗ ವಿವಾದಕ್ಕೆ ಎಡೆಯಾಗಿದೆ. ಆತ Pakistan Zindabad ಅಂತ ಕೂಗಿದ್ದಾನೆ ಎಂಬ ಆರೋಪಗಳು ಕೇಳಿ ಬಂದಿವೆ. ಆದರೆ Congress ಇದನ್ನ ಒಪ್ತಾ ಇಲ್ಲ. ವಿಡಿಯೋವನ್ನ ಎಫ್ಎಸ್ಎಲ್ ವರದಿಗೆ ಕಳುಹಿಸಲಾಗಿದ್ದು, ಅಲ್ಲಿಂದ ವರದಿ ಬಂದ ಬಳಿಕವಷ್ಟೇ ಯಾವುದೇ ಕ್ರಮವನ್ನು ತೆಗೆದುಕೊಳ್ಳಲಾಗ್ತದೆ ಅಂತ ಹೇಳಿದೆ. ಒಂದ್ ವೇಳೆ ಎಫ್ಎಸ್ಎಲ್ ಪರೀಕ್ಷೆಯಲ್ಲಿ ಆರೋಪಿ Pakistan ದ ಪರವಾಗಿ ಘೋಷಣೆಯನ್ನ ಕೂಗಿದ್ದೇ ಆದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ಳೋದಾಗಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಆದರೆ ವರದಿ ಬರುವವರೆಗೆ ಯಾವುದೇ ಕ್ರಮವಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಇದು BJP ಆಕ್ರೋಶಕ್ಕೆ ಕಾರಣವಾಗಿದ್ದು, ತಪ್ಪಿತಸ್ಥರನ್ನ ಬಂಧನ ಮಾಡುವವರೆಗೆ ಹೋರಾಟ ನಡೆಸಲಾಗ್ತದೆ ಅಂತ ಹೇಳಲಾಗಿದೆ. ಇನ್ನು ಈ ಕುರಿತು ಸಚಿವ ಪ್ರಿಯಾಂಕ್ ಖರ್ಗೆ ಕೂಡ ಒಂದು ಪೋಸ್ಟ್ ಅನ್ನ ಹಾಕಿದ್ದು, ಅದರಲ್ಲಿ ಅನೇಕ ವಿಚಾರಗಳ ಬಗ್ಗೆ ಮಾತನಾಡಿದ್ದಾರೆ. ಏನಂತ ಹೇಳಿದ್ರೆ, ದೇಶದಲ್ಲಿ BJP ಸವಾಲುಗಳನ್ನು ಎದುರಿಸುವ ಸಂದರ್ಭ ಬಂದಾಗಲೆಲ್ಲ ಈ Pakistan Zindabad ಅನ್ನುವಂತಹ ಶಬ್ದ ಸದ್ದು ಮಾಡ್ತದೆ. ಇಂತಹ ಅನೇಕ ವಿಚಾರಗಳನ್ನು ತಮ್ಮ ಪೋಸ್ಟರ್ಗಳಲ್ಲಿ ಹಂಚಿಕೊಂಡಿದ್ದಾರೆ.